ಕಟ್ಟಲಿಕ್ಕೆ ಆಗದಿದ್ರೆ ಹಣ ತಕೊಂಡದ್ದು ಯಾಕೆ? ಒಂದು.
ಹಾಂ.
ಎರಡನೇದಾಗಿ ನಿಮಗೆ ಕಟ್ಟಲಿಕ್ಕೆ ಆಗೋದಿಲ್ಲ, ನೀವು ಆತ್ಮಹತ್ಯೆ ಮಾಡ್ಕೊಳ್ಳಿ, ನೀವು ಈಗಲೇ ಏನಾದರೂ ವಿಷ ಸೇವಿಸಿ ಸಾಯಿರಿ, ನಾವು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ತೇವೆ, ನಮ್ಗೆ 5 ಲಕ್ಷ ಇನ್ಸೂರೆನ್ಸ್ ಸಿಗ್ತದೆ ಅಂದರೆ ನೇರ ನೇರ ಸೇವಾ ಪ್ರತಿನಿಧಿ, ಸೂಪರ್ವೈಸರ್, ಯೋಜನಾಧಿಕಾರಿಯವರು ಹೇಳ್ತಾ ಇದ್ದಾರೆ.
ಓ. ಹ್ಞೂ. ಓ.
ಇದು ಧರ್ಮಸ್ಥಳದ ಅದರ ಸಂಸ್ಥೆಯಲ್ಲಿ ವರ್ಕರ್ಸ್ನವರು, ಸೇವಾ ಪ್ರತಿನಿಧಿ, ಸೂಪರ್ವೈಸರ್, ಯೋಜನಾಧಿಕಾರಿ ಅಂತೇಳಿ
ಆಯ್ತು. ಹ್ಞೂ ಹ್ಞೂ. ಆತ್ಮಹತ್ಯೆ ಮಾಡಿಕೊಂಡ್ರೆ 5 ಲಕ್ಷ ಇನ್ಶೂರೆನ್ಸ್ ಅವರೇ ಕ್ಲೈಮ್ ಮಾಡ್ಕೋತಾರಂತೆ.
ಕ್ಲೈಮ್ ಮಾಡ್ಕೊಳ್ತಾರೆ.
ಹಾಂ. ಹಲೋ ಸರ್, ನಮಸ್ತೆ, ಹೇಳಿ ಸರ್, ತಮ್ಮ ಹೆಸರು?
ಹಲೋ ಸರ್, ನಮಸ್ತೆ. ನನ್ನ ಹೆಸರು ರವೀಂದ್ರ ಶೆಟ್ಟಿ, ಮುಡಿಪು, ಹಾಂ, ಮಂಗಳೂರು.
ರವೀಂದ್ರ ಶೆಟ್ಟಿ. ಓಕೆ, ಹೇಳಿ ಸರ್, ಏನಾಯಿತು?
ಸರ್, ಇದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP trust ಗ್ರಾಮ, ಇದರಿಂದ ತುಂಬ ಜನರಿಗೆ ತೊಂದರೆ ಆಗ್ತಾ ಇದೆ ಸರ್.
ಹಾಂ ಹಾಂ. ಓಕೆ
ನಾನು ಕೂಡ ಸಂಘದ ಸದಸ್ಯನೇ ಒಬ್ಬ.
ಓಕೆ
ಈಗ ಸಂಘ ಬಿಟ್ಟು ಸಾಧಾರಣ ಒಂದು 2.5 ವರ್ಷ ಆಯಿತು. ನಾನು 18 ವರ್ಷ ಅದರಲ್ಲಿ ಕೆಲಸ, ಸಂಘದಲ್ಲಿ ಫಲಾನುಭವಿ ನಾನೊಬ್ಬ.
ಓಕೆ ಓಕೆ. ಈಗೇನು ತೊಂದರೆ ಆಗ್ತಾ ಇದೆ ಸರ್? ಅಷ್ಟೊಂದು ಫಲಾನುಭವಿ ಹಣ ತಗೊಂಡು ಸಾಲ ಎಲ್ಲ ತಗೊಂಡಿದ್ರೆ ಅಂದಮೇಲೆ ನಿಮ್ಗೆ ಈಗೇನು ಪ್ರಾಬ್ಲಮ್ ಆಗ್ತಾ ಇದೆ?
ಸರ್, ಈಗಂದ್ರೆ ಅವರು ನೋಡಿ ವಾರ ವಾರ ಬಂದು ಹಣ ಕಲೆಕ್ಷನ್ ಮಾಡ್ತಾರೆ ಒಂದು ಕಡೆಯಿಂದ.
ಹ್ಞೂ ಹ್ಞೂ
ಎರಡನೇದಾಗಿ ಒಬ್ಬ ಸದಸ್ಯನಿಗೆ ಯಾರಿಗೆ ಆಗಿರಲಿ ಸರ್, ಈ ಹಣ ಕೊಡುವಾಗ ಒಬ್ಬನನ್ನು ಅವನ ಆರ್ಥಿಕ ಪರಿಸ್ಥಿತಿ ಯಾವ ಥರ ಇದೆ ಅಂತ ನೋಡಿ ಅವನಿಗೆ ಹಣ ಲೋನ್ ಕೊಡಬೇಕು ಅಲ್ವಾ ಸರ್?
ಹ್ಞೂ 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 ಹ್ಞೂ. ಹೌದು.
ಅವನು ಎಷ್ಟು, ಅವನ ಉತ್ಪತ್ತಿ ಎಷ್ಟು ಉಂಟು ಆ ಉತ್ಪತ್ತಿಗೆ ಬೇಕಾದಷ್ಟು ಲೋನ್ ಕೊಡಬೇಕಲ್ವ ಸರ್?
ಹ್ಞೂ ಹ್ಞೂ.
ಅದಕ್ಕೂ ಮೀರಿ ಹಣ ಸಾಲ ಕೊಟ್ಟರೆ ಸರ್,
ಓಕೆ ಓಕೆ, ಆಯಿತು.
ಈಗ ನೋಡಿ ಒಂದು ಮನೆ,
ಈಗ ಅವ್ನಿಗೆ ಅವಶ್ಯಕತೆ ಇದೆ, ಅವ್ರು ಸಾಲ ಕೊಟ್ಬಿಟ್ರು, ಆಯಿತು ಸರ್.
ಹಾಂ ಹಾಂ
ಈಗ ನೆಕ್ಸ್ಟ್ ಏನು ಸರ್ ಕಾನೂನು ಏನಿದೆ ನಿಮ್ಮ ಧರ್ಮಸ್ಥಳ ಸಂಘದಲ್ಲಿ? ನೀವು ಇದ್ರೆ 18 ವರ್ಷ ಅಂದ್ರಿ, ಕಾನೂನು ಏನಿದೆ ನಿಮ್ಮ ಧರ್ಮಸ್ಥಳ ಸಂಘದಲ್ಲಿ? ಕಲೆಕ್ಷನ್ ಮಾಡೋದಕ್ಕೆ ಕಾನೂನು ಇದೆ, ಸೇವಿಂಗ್ಸ್ ಅಂತ ಏನು ಹೇಳ್ತಾರೆ, ಅದಕ್ಕೆಲ್ಲ ಏನೇನು ಕಾನೂನು ಇದೆ ಹೇಳ್ಬಿಡಿ.
ಸರ್, ಅವರು ಸೇವಿಂಗ್ ಅಂತ ಹೇಳಿ ನಮ್ಮ ಹತ್ರ ಒಂದು, ಅವರು ನೋಡಿ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವರು ಏನು ಮಾಡ್ತಾರೆ ಅಂದರೆ SKDRDP ಟ್ರಸ್ಟಿನವರು ಒಂದು ಊರಲ್ಲಿ 10 ಜನ ಸೇರಿ ಒಂದು ಸಂಘ ರಚನೆ ಮಾಡ್ತಾರೆ.
ಹ್ಞೂ ಹ್ಞೂ
ಇದು ಸ್ಟಾರ್ಟಿಂಗ್ ನಾನು ಫಸ್ಟ್ ಪಾಯಿಂಟ್ ಕೊಡ್ತೇನೆ ಸರ್ ನಿಮಗೆ.
ಹ್ಞೂ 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 ಹ್ಞೂ
ರಚನೆ ಮಾಡಿ 10 ಜನ ಸದಸ್ಯರು ರೆಡಿ ಆಗ್ತಾರೆ. ಸದಸ್ಯರಂದ್ರೆ ಅವರೇ ರೆಡಿ ಮಾಡೋದು, ಇವರೇನಿಲ್ಲ, ಇವರೇನು ಮಾಡೋದಿಲ್ಲ.
ಹ್ಞೂ ಹ್ಞೂ
ಇವರು ಸದಸ್ಯರು ರೆಡಿ ಮಾಡಿ ಅವರು ವಾರಕ್ಕೆ 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಅಂತ ಇದು ಮಾಡ್ತಾರೆ. 100 ರೂಪಾಯಿವರೆಗೆ ವಾರಕ್ಕೆ ಸೇವಿಂಗ್ ಮಾಡ್ತಾರೆ.
ಹ್ಞೂ. ಓಕೆ. ಹ್ಞೂ
ಈ ಸೇವಿಂಗ್ ಮಾಡಿದ ಹಣವನ್ನು ಇವರು ತಕೊಂಡೋಗಿ ಯಾವ ಬ್ಯಾಂಕಲ್ಲಿ ಇಡ್ತಾರಂತ ಗೊತ್ತಿಲ್ಲ ಸರ್.
ಹ್ಞೂ. ಓಕೆ. ಹ್ಞೂ
ಇದಕ್ಕೆ ಯಾವುದೇ ಒಂದು ಪ್ರೂಫ್ ಇಲ್ಲ, ಅದಕ್ಕೆ ಯಾವುದೇ ಒಂದು ಡಾಕ್ಯುಮೆಂಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು. ಮತ್ತೊಂದು, ಆ ಸದಸ್ಯ ನಾಳೆ ಎಲ್ಲಿಯಾದರೂ ಬಿಡುವುದಾದರೆ ಅದಕ್ಕೆ ಯಾವುದೇ ಕಾರಣಕ್ಕೆ ಬಡ್ಡಿ ಕೊಡಲ್ಲ ಸರ್.
ಹ್ಞೂ ಹ್ಞೂ
SKDRDP Dharmasthala SKDRDP ಟ್ರಸ್ಟಲ್ಲಿ ಸಾಧಾರಣ 54 ಲಕ್ಷ ಚಿಲ್ಲರೆ ಸದಸ್ಯರಲ್ಲಿ ಮೆಂಬರ್ಸ್ ಇದ್ದಾರೆ.
ಹ್ಞೂ. ಓಹೋ, 54 ಲಕ್ಷ. ಹ್ಞೂ.
54 ಲಕ್ಷ ಚಿಲ್ಲರೆ ಇದೆ, ಕಡಿಮೆ ಅಂದರೆ 55 ಲಕ್ಷ ಹೇಳ್ಬೋದು, ಅಷ್ಟು ಸದಸ್ಯರಿದ್ದಾರೆ.
ಓಕೆ. ಹ್ಞೂ
ನೋಡಿ, ಒಬ್ಬ ಸದಸ್ಯ ವಾರಕ್ಕೆ 10 ರೂಪಾಯಿ ಸೇವಿಂಗ್ ಮಾಡಿದರೆ
ಹ್ಞೂ
ಲೆಕ್ಕ ಮಾಡಿ ಸರ್, ಎಷ್ಟು ಹಣ ಆಯ್ತು ಸರ್ ಇದು?
54 ಲಕ್ಷ ಜನಕ್ಕೆ ಎಷ್ಟಾಯ್ತು?
ಹಾಂ,
ಓಕೆ. ಹ್ಮ್.
ಇದು ನಾನು ಕಡಿಮೆ ಹೇಳಿದ್ದು. ಒಬ್ಬ 20ಕ್ಕಿಂತ 100 ರೂಪಾಯಿವರೆಗೆ ಅದಕ್ಕೆ ಇದು ಸೇವಿಂಗ್ ಮಾಡ್ತಾ ಇದ್ದಾರೆ.
ಓಕೆ ಸರ್. ಸೇವಿಂಗ್ಸ್ ಮಾಡ್ತಾ ಇದ್ದಾನೆ. ಹಾಂ. ಹ್ಮ್.
ಅದಕ್ಕೆ ಯಾವುದೇ ಬಡ್ಡಿ ಕೊಡಲ್ಲ ಸರ್.
ಹ್ಮ್. ಬಡ್ಡಿ ಕೊಡಲ್ಲ.
ಯಾವುದೇ ಯಾವ ಬ್ಯಾಂಕ್ ದುಡ್ಡು ಬರ್ತದೆ.
ದುಡ್ಡು ವಾಪಸ್ ಬರುತ್ತಾ ಹೋಗ್ಲಿ ಇದು? ಹ್ಮ್.
ಅದು ನಾವು ಮತ್ತೆ ಲಾಸ್ಟಿಗೆ ಇದು ಒಂದು 8 ವರ್ಷ 4 ವರ್ಷ ನಮಗೆ ಇನ್ನು ಬೇಡ ಅಂತ ಹೇಳಿ ಹೊರಗಡೆ ಬಂದಾಗ, ಇಲ್ಲ ನೀವು ಬೇರೆ ಯಾರನ್ನು ಮಾಡಿಕೊಡಿ ಅಂತ ಹೇಳ್ತಾರೆ, ಬಲಾತ್ಕಾರ ಹೇಳ್ತಾರೆ.
ಹ್ಮ್. ಹ್ಮ್.
ಇಲ್ಲ ನಂಗೆ ಆಗೋದಿಲ್ಲ ಅಂತ ಹೇಳಿದ್ರೆ ಮತ್ತೊಂದು 2-3 ತಿಂಗಳು ಕಾದ ನಂತರ ಮತ್ತೆ ಆ ಹಣವನ್ನು ರಿಟರ್ನ್ ಕೊಡ್ತಾರೆ. ನಾವು ಏನು ಕಟ್ಟಿದ್ದೇವಾ ಸತಾಯಿಸಿ ಏನು ಕಟ್ಟಿದ್ದೇವಾ ಅದನ್ನು ಮಾತ್ರ ರಿಟರ್ನ್ ಕೊಡ್ತಾರೆ ಬಿಟ್ಟರೆ ಅದಕ್ಕೆ ಯಾವುದೇ 1 ರೂಪಾಯಿ ಬಡ್ಡಿ ಕೊಡಲ್ಲ ಸರ್ ಇವರು,
ಹಾಂ, ಅದು ಸತಾಯಿಸಿ ಸತಾಯಿಸಿ. ಹಾಂ. ಹ್ಮ್. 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 ಅದು ಕೇಳಿದ್ರೆ ಕೊಡ್ತಾರೆ, ಇಲ್ಲಾಂದ್ರೆ ಅದನ್ನು ಕೊಡಲ್ಲ.
ಕೊಡಲ್ಲ.
ಹ್ಮ್. ಓಕೆ. ಹ್ಮ್.
ಮತ್ತೆ ಎರಡನೇದಾಗಿ ಇವರು ಲೋನ್ ಕೊಡ್ತಾರೆ.
ಹ್ಮ್.
ಇವರು ಹೇಳ್ತಾರೆ ನಿಮಗೆ ವಾರಕ್ಕೆ, ಅವರು ಹೇಳ್ತಾರೆ 14.5% ಬಡ್ಡಿ ಅಂತೇಳಿ.
ಹ್ಮ್.
ಸದಸ್ಯರಲ್ಲಿ ಕೇಳುವುದಿಲ್ಲ, ಅವರು ಹೇಳುವುದು ಕೂಡ ಇಲ್ಲ.
ಹ್ಮ್.
ಅದು ನಾವು ವಾರಕ್ಕೆ ಬಡ್ಡಿ ಹಾಕ್ತೀರಾ, ತಿಂಗಳಿಗೆ ಹಾಕ್ತೀರಾ, ವರ್ಷಕ್ಕೆ ಹಾಕ್ತೀರಾ ಅಂತೇಳಿ
ಹ್ಮ್. ಇವರು ಕೇಳಲ್ಲ, ಅವರು ಹೇಳಲ್ಲ. ಓಕೆ. ಹಾಂ.
ಅವರು ಹೇಳಲ್ಲ.
ಹ್ಮ್.
14.5% ಬಡ್ಡಿ ಬ್ಯಾಂಕಿನಿಂದ ಕಡಿಮೆ ನಮಗೆ.
ಹ್ಮ್. ಹ್ಮ್.
ಇಷ್ಟು ಮಾತ್ರ ಬಿಟ್ಟರೆ ಬೇರೆ ಏನು ಮಾತಾಡಲ್ಲ ಅವ್ರು ಸರ್.
ಓಕೆ.
ನೋಡಿ, ಇವರು ವಾರಕ್ಕೆ 14.5% ಬಡ್ಡಿ ತಗೊಳ್ತಾ ಇದ್ದಾರೆ.
ಹ್ಮ್. ಹ್ಮ್. ವಾರಕ್ಕೇನೆ ಇದು, ವರ್ಷಕ್ಕೆ ತಗೋಬೇಕು, ವಾರಕ್ಕೆ ತಗೋತಾ ಇದ್ದಾರೆ.
ನನ್ನ ಹತ್ರ ವಾರಕ್ಕೆ ತಗೊಳ್ತಾ ಇದ್ದಾರೆ. ನಾನು ಬೇಕಾದ್ರೆ ಸ್ಟೇಟ್ಮೆಂಟ್ ನನ್ನ ಹತ್ರ ಉಂಟು, ನಾನು ಅದು ಕೂಡ ಕೊಡ್ತೇನೆ ಬೇಕಾದ್ರೆ ನಿಮಗೆ ಕಳಿಸ್ಕೊಡ್ತೇನೆ.
ಸರಿ, ಕಳಿಸಿ ಪ್ಲೀಸ್. ಹಾಂ.
ಓಕೆ.
ಹ್ಮ್.
ಮತ್ತೆ ಇವರು ನೋಡಿ, ಎಲ್ಲಿಯಾದ್ರೂ ಒಬ್ಬ ಸದಸ್ಯ 1 ರೂಪಾಯಿ ಹಣ ಕಡಿಮೆ ಆದರೆ ಅಲ್ಲಿ ಹಣ ತಗೊಳ್ಳಲ್ಲ ಅವರು ವಾರಕ್ಕೆ.
ಹ್ಮ್. ಹ್ಮ್. ಹ್ಮ್.
ಒಬ್ಬ ಸದಸ್ಯನ 1 ರೂಪಾಯಿ.
ಹ್ಮ್. ಹ್ಮ್.
ಈಗ ನೋಡಿ, ಟೋಟಲ್ ಆಗಿ ಒಂದು ಸಂಘದಿಂದ 15 ಲಕ್ಷ 15,000 20,000 ರೂಪಾಯಿ ಕಲೆಕ್ಷನ್ ಮಾಡ್ತಾರೆ ವಾರಕ್ಕೆ ಒಂದು ಸಂಘದಿಂದ.
ಹ್ಮ್.
ಕಲೆಕ್ಷನ್ ಆದಾಗ ಅಲ್ಲಿ ಕಟ್ಟಲಿಕ್ಕೆ ಒಬ್ಬ ಸದಸ್ಯ ಹೋಗ್ತಾನೆ.
ಹ್ಮ್.
ಹೋದಾಗ ಅಲ್ಲಿ ಯಾರ್ದೋ ಒಬ್ಬ ಸದಸ್ಯ ಅಂದ್ರೆ 1 ರೂಪಾಯಿ ಕಡಿಮೆ ಇರ್ತದೆ.
ಹ್ಮ್.
ಪುಸ್ತಕವನ್ನು ತೆಗೆದು ಬಿಸಾಡ್ತಾರೆ, ಏ ಕಟ್ಟು ಬರ್ತಿ ಕಟ್ಟು, ಇಲ್ಲಾಂದ್ರೆ ತಗೊಳ್ಳಲ್ಲ ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ಮನೆಯವರ ಎಲ್ಲ ಅಷ್ಟು ಜನ ಸೇರಿರ್ತಾರೆ ಅಲ್ಲೇ, ಅವರ ಎದುರಲ್ಲಿ ಇವರ ಮಾನ ಹರಾಜು ಮಾಡಿ ಬಿಡ್ತಾರೆ ಅಲ್ಲಿ.
ಓಕೆ. ಹಾಂ, ಮರ್ಯಾದೆಗೆ ಕೆಲಸ ಮಾಡ್ತಾರೆ. ಹ್ಮ್.
ಮತ್ತೆ ಅವರನ್ನ ಆಫೀಸಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೂರಿಸ್ತಾರೆ ಅಲ್ಲಿ
ಹ್ಮ್.
CC ಸೆಂಟರಲ್ಲಿ.
ಹ್ಮ್. ಓಕೆ.
ಆಯ್ತು.
ಆಯ್ತು.
ಎರಡನೇ ಮತ್ತೆ ನೋಡಿ, 1 ರೂಪಾಯಿ ನೋಡಿ, ಕಾನೂನು ಪ್ರಕಾರ ಒಬ್ಬ ಸದಸ್ಯ ಈಗ ಲೋನ್ ತಗೊಂಡ ಸತ್ಯ, ಅದನ್ನು ಕಟ್ಟಲಿಕ್ಕೆ ಕಷ್ಟ ಆಯ್ತು, 1 ರೂಪಾಯಿ ಕಡಿಮೆ ಆಯ್ತು, ಅದಕ್ಕೆ ಈ ತರ ದೌರ್ಜನ್ಯ ಮಾಡ್ಲಿಕ್ಕೆ ಉಂಟಾ ಸರ್?
ಓಕೆ ಸರ್. ಹ್ಮ್. ಹ್ಮ್. ಹಾಂ. ಹಾಂ.
ಕಾನೂನು ಪ್ರಕಾರ ಉಂಟಾ? RBI guideline ಪ್ರಕಾರ ಉಂಟಾ ಸರ್?
okay. ಹ್ಮ್. ಹ್ಮ್. ಇಲ್ಲ, ಕಾನೂನಿಲ್ಲ.
ಇಲ್ಲಲ್ಲ.
ಹ್ಮ್.
ನೋಡಿ, ಈಗ ಒಬ್ಬ ಸದಸ್ಯ ಲೋನ್ ತಕೊಂಡ್ರೆ ಅವನಿಗೆ ಕಟ್ಲಿಕ್ಕೆ ಆಗದಿದ್ರೆ ಬ್ಯಾಂಕಿನಿಂದ 3 ತಿಂಗಳ ಅವಕಾಶ ಕೊಡ್ತಾರೆ
ಹ್ಮ್. ಹೌದು, ನೋಟಿಸ್ ಇಶ್ಯೂ ಆಗಬೇಕು.
ಅಲ್ವಾ?
ಹ್ಮ್.
ವಿಶ್ವ ಆಗಬೇಕು. ಎರಡನೇ ಮತ್ತೊಂದು ನೋಡಿ, ನನ್ನ ಫ್ರೆಂಡ್ ಒಬ್ಬ ಮನೋಜ್ ಅಂತ ಒಬ್ಬ ಇದ್ದ, ನಾನು ನೇರ ಹೇಳ್ತೇನೆ, ಒಂದು ಇರಾದಲ್ಲಿ ಮನೋಜ್ ಅಂತ ನನ್ನ ಫ್ರೆಂಡ್ ಇದ್ದ ಒಬ್ಬ.
ಹ್ಮ್. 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 ಹ್ಮ್.
ಅವರಿಗೆ ಅವರ ಮಿಸಸ್ಸಿಗೆ ಕ್ಯಾನ್ಸರ್ ಆಗಿ ಅವರು ತೀರಿ ಹೋದ್ರು. ಒಂದು ಸಾಧಾರಣ 3 ತಿಂಗಳ ಆಸ್ಪತ್ರೆಯಲ್ಲಿ ಇದ್ರು.
ಹ್ಮ್. ಹ್ಮ್.
ತೀರಿ ಹೋಗಿ ಅವರ ಕಲೆಕ್ಷನ್ ದಿವಸ ಅವರು ತೀರಿದ್ದು, ಶುಕ್ರವಾರ ದಿವಸ ತೀರಿದಾಗ ಅವರ ಹೆಣವನ್ನಲ್ಲಿ ಸ್ನಾನ ಮಾಡಿಸ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಸಂಘದ ಹಣ ಕಟ್ಟಲಿಕ್ಕೆ ಅವರು ಬಂದು ಮನೆಯಲ್ಲಿ ಕೂತ್ಕೊಂಡಿದ್ದಾರೆ.
ಓ.
ಸರಿ ಸರ್, ಇದು
ಹೆಣಕ್ಕೆ ಸ್ನಾನ ಮಾಡಿಸ್ತಾ ಇದ್ರು, ಅವ್ರು ಬಡ್ಡಿ ಕಟ್ಟಿಂದ ಬಂದು ಕೂತ್ಕೊಂಡಿದ್ದಾರೆ.
ಅಲ್ಲಿ ಕೂತ್ಕೊಂಡಿದ್ದಾರೆ. ಮತ್ತೆಂತ ಅಲ್ಲಿ ಏನಿಲ್ಲ, ಮತ್ತೆ ಎಲ್ಲರೂ ಸೇರಿ ಆ ಹಣವನ್ನು ಕಲೆಕ್ಷನ್ ಮಾಡಿ ಕೊಟ್ಟಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್ ಓ
ಇದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡೋದು, ಇದು ಯೋಜನೆ.
ಓಕೆ, ಆಯ್ತು ಸರ್. ಈಗ ನೀವು ಹಣ ತಗೋತೀರಲ್ಲ, ಆಗಲಿ ಎಷ್ಟು ಪರ್ಸೆಂಟ್ ಬಡ್ಡಿ ಅಂತ ಅವ್ರು ಹೇಳಲ್ಲ, ಇವರು ಕೇಳಲ್ಲ, ಸುಮ್ಮನೆ ಆಗ್ಬಿಡ್ತಾರೆ ಅದು.
ಹಾಂ
ಓಕೆ, ಕೇಳಿದ್ರು ಕೂಡ 14% ಅಂತ ಹೇಳ್ತಾರೆ.
ಹಾಂ ಹಾಂ
ಅದು 14% ವಾರಕ್ಕೋ ತಿಂಗಳಿಗೋ ಅಂತ ಇವರು ಕೇಳಲ್ಲ ಅಲ್ವಾ?
ಕೇಳಲ್ಲ.
ಓಕೆ, ಈಗ ನೀವು ತಗೊಂಡೋಗಿ ವಾರ ವಾರ ಬಡ್ಡಿ ಕಟ್ತಿರಲ್ಲ ಅಲ್ಲಿಗೆ, ಅಥವಾ ಅವರೇ ಬಂದು ಇಲ್ಲಿ ಕಟ್ಟಿಸ್ಕೋತಾರಲ್ಲ, ನೀವು ಕಟ್ಟಿರೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ, ಅದೇ ಸಾಕ್ಷಿ, ಅದೇ ಟ್ಯಾಲಿ ಆಗೋದು ಅವ್ರ ಹತ್ರ ಇರುತ್ತಾ ಅದು ಅಂತ?
ಹಾಂ
ಈಗ ಎಷ್ಟು ಕಟ್ಟಿದ್ರ ದುಡ್ಡು, ಅದೇ ದುಡ್ಡು ಅಲ್ಲೂ ಕೂಡ ಎಂಟ್ರಿ ಆಗಿರುತ್ತಾ ಅವ್ರ ಹತ್ರ?
ಎಂಟ್ರಿ ಆಗಿರ್ತದೆ. ಆದರೆ ಎಂಟ್ರಿ ಇರೋದು ನೋಡಿ, ನಾವು ನಾಳೆ ಆ ಪುಸ್ತಕ ಲೆಕ್ಕ ಏನು ಸರಿ ಇಲ್ಲ ಇದು ಚೆಕ್ ಮಾಡಿ ಅಂತ ಹೇಳುವಾಗ ಅವರು ನಮ್ಮ ಪುಸ್ತಕವನ್ನು ನೋಡಿ ಲೆಕ್ಕ ಮಾಡಲ್ಲ ಸರ್.
ಹ್ಮ್ ಹಾ
ಅವರು ಅವರ ಟ್ಯಾಬನ್ನು ನೋಡಿ ಚೆಕ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಟ್ಯಾಬಲ್ಲಿ ಇರುವುದು ಕಡಿಮೆ, ಇದರಲ್ಲಿ ಇರೋದು ಜಾಸ್ತಿ.
ಹ್ಮ್ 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 ಆದ್ರೆ ನಿಮ್ಮ ಹತ್ರ ಒಂದು ಬುಕ್ ಕೊಟ್ಟಾಗ ಅದಕ್ಕೆ ಅವರು ಶೀಲ್ ಹಾಕ್ಬಿಟ್ಟು ಅವರೇ ಒಂದು ಸಿಗ್ನೇಚರ್ ಹಾಕಿ ಇಷ್ಟು ಬಂದಿದ್ದ ದುಡ್ಡು ಅಂತ ನಿಮ್ಮ ಬುಕ್ಕಿಗೂ ಎಂಟ್ರ್ ಮಾಡಿ ಅವ್ರ ಬುಕ್ಕಿಗೂ ಕೂಡ ಅದೇ ದುಡ್ಡನ್ನ ಬರ್ಕೊಂಡು ಹೋಗಲ್ವಾ ಅವರು?
ಇಲ್ಲ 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 ಇಲ್ಲ, ಅವ್ರು ಬೇಕಾದಾಗ ರೇಸ್ ಮಾಡ್ತಾ ಇರ್ತಾರಲ್ಲ ಸರ್,
ಹ್ಮ್ ಹಾ, ಅಂದ್ರೆ ನಿಮ್ಮ ಮುಂದೆ ಅವ್ರು ಬರೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಬರ್ಕೋತಾರೆ
ಬರೆಯಲ್ಲ. ಹಾಂ, ಅವ್ರ ಮೇಲೆ ಇದು ಮಾಡ್ತಾರೆ ಅದು.
ಅವ್ರು. ಬಟ್ ಇಲ್ಲಿ ನಿಮ್ಮ ಹತ್ರ ಒಂದು ಬುಕ್ ಕೊಟ್ಟಿರ್ತಾರಲ್ಲ, ಆಗ ಅವರೇ ಅಲ್ಲಿ ಸೈನ್ ಹಾಕಲ್ವ ಅಲ್ಲಿ?
ಅದಕ್ಕೆ ಸೈನ್ ಹಾಕ್ತಾರೆ. ಆದರೆ ಅದಕ್ಕೆ ಅವನು ನಾವು ನಾಳೆ ಏನಾದ್ರು ಸಮಸ್ಯೆ ಬಂದರೆ ಆ ಪುಸ್ತಕವನ್ನು ಅದನ್ನು ನೋಡಿ ಚೆಕ್ ಮಾಡಿ ಅಂತ ಹೇಳುವಾಗ ಅದರ ಪುಸ್ತಕವನ್ನು ನೋಡಿ ಅವ್ರು ಚೆಕ್ ಮಾಡೋದೇ ಇಲ್ಲ.
ಮಾಡೋದಿಲ್ಲ.
ಹಾಂ, ಯಾಕಂದರೆ ಅವರ ಟ್ಯಾಬಿಗೂ ಮತ್ತು ನಮ್ಮ ಈ ಪುಸ್ತಕಕ್ಕೆ ಯಾವುದೇ ಸಂಬಂಧ ಇರುವುದಿಲ್ಲ.
ಆಯ್ತು, ಈಗ ಆಯ್ತು, ಈಗ ನೀವು ದುಡ್ಡು ಕಟ್ಟಿದ್ರೆ, ನೀವು ದುಡ್ಡು ತಗೊಂಡಿದ್ರ ಅಂದ್ಮೇಲೆ ನಿಮ್ಗೆ ಒಂದು ಬುಕ್ ಕೊಟ್ಬಿಟ್ಟು ಅಲ್ಲೇ ಸೈನ್ ಹಾಕ್ಬಿಟ್ಟು ಹೋಗಿರ್ತಲ್ಲ, ಆ ಲೆಕ್ಕನೇ ಸಾಕಲ್ವಾ ಸಾಕ್ಷಿ?
ಹಾಂ, ಹೌದು ಹೌದು, ಸಾಕ್ಷಿ ಅದನ್ನು ಕೇಳೋದಿಲ್ಲ ಅವರು. ನನ್ನ ಹತ್ರ ಪುಸ್ತಕ ಉಂಟು.
ಓ, ಅದನ್ನ ಕೇಳಲ್ಲ.
ಈಗ ನಾನು ಕಡಿಮೆ ಅಂದರೆ ಒಂದು 100-200 ಪುಸ್ತಕವನ್ನು ತಂದು ನನ್ನ ಹತ್ರ ಇಟ್ಟುಕೊಂಡಿದ್ದೇನೆ ಸರ್. ಸತ್ಯ ಹೇಳ್ತೇನೆ ನಾನು.
ಹ್ಮ್ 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 ಯಾಕೆ?
ಧರ್ಮಸ್ಥಳದ ಸಂಘದ ಪುಸ್ತಕವನ್ನು, ಯಾಕಂದ್ರೆ ನಾಳೆ ಅವರು ನಾನು ಇವರ ಸಂಘದಲ್ಲಿ ಇಲ್ಲ ಅಂತ ಹೇಳಿದರೆ, ಪ್ರೂಫ್ ಮಾಡಿದರೆ ಅವ್ರು ಪ್ರೂವ್ ಮಾಡ್ತಾರೆ.
ಹ್ಮ್ ಹ್ಮ್ ಮಾಡ್ತಾರೆ ಮಾಡ್ತಾರೆ, ಬಲಿಷ್ಠ ಇದ್ದಾರೆ ಮಾಡ್ತಾರೆ.
ಹಾಗೆ
ಹ್ಮ್
ಲೋನ್ ತಗೊಳ್ಳಿಲ್ಲ ಅಂತ ಹೇಳಿದರೆ ಅವರು.
ಹ್ಮ್ ಹ್ಮ್ ಆಯ್ತು. ಈಗ ಇದಕ್ಕೆ ಪರಿಹಾರ ಏನು? ನಿಮ್ಮ ಬುಕ್ಕಿಗೂ ಕೂಡ ಅದೇ ದುಡ್ಡು ಬರೀಬೇಕು, ಅವ್ರ ಬುಕ್ಕಲ್ಲೂ ಕೂಡ ಅದೇ ದುಡ್ಡು ಬರೀಬೇಕು. ಆದ್ರೆ ನಿಮ್ಮ ಬುಕ್ಕಲ್ಲಿ ಬರ್ದಿರೋ ದುಡ್ಡು ಅದೇ ದುಡ್ಡು ಅವ್ರ ಬುಕ್ಕಲ್ಲಿ ಇರಲ್ಲ, ಅದು ಇನ್ನು ಕಮ್ಮಿ ಬರ್ಕೋತಾರೆ ಅವರು ಅಲ್ವಾ?
ಹಾಂ ಹಾಂ
ಓಕೆ, ಈ ಸಾಕ್ಷಿನ ಅವ್ರು ಕೇಳೋದಿಲ್ಲ, ನೀವೇನೇ ತೋರಿಸಿದ್ರು ಅವ್ರು ಕೇಳೋದಿಲ್ಲ, ಹೌದಾ?
ಇಲ್ಲ ಇಲ್ಲ ಇಲ್ಲ,
ಆಯ್ತು. ಈ 14% ವರ್ಷಕ್ಕೆ ಅಂತ ಅಂದ್ಬಿಟ್ಟು ಪ್ರತಿ ವಾರ ವಾರ 14% ಕಟ್ಟಿಸ್ಕೊತಾ ಹೋಗ್ತಾರಲ್ಲ, ಸೊ ಇದಕ್ಕೆ ಯಾವುದೇ ರೀತಿಯ ಸಾಕ್ಷಿಗಳು ಕೊಡಲ್ಲ ಅವರು ಅಲ್ವಾ?
ಹೌದು, ಕೊಡಲ್ಲ ಹೌದು.
ಅದಕ್ಕೆ ಇದಕ್ಕೆ ಪರಿಹಾರ ಏನು ಹಾಗಾದ್ರೆ? ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಹಾಕಬೇಕು ಅಲ್ವಾ?
ಈಗ ನಮಗೆ ಅಂದರೆ ನೋಡಿ, ನಮಗೆ ಈಗ ಅವ್ರು ಕೊಟ್ಟದ್ದು ಬ್ಯಾಂಕಿಂದ ಲೋನ್ ಕೊಟ್ಟದ್ದು, ನಮಗೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡಬೇಕು ಫಸ್ಟಾಗಿ.
ಹ್ಮ್ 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 ಹ್ಮ್
ತಿಂಗಳು ತಿಂಗಳು ಸ್ಟೇಟ್ಮೆಂಟ್ ಕೊಡ್ತಾರೆ ನೋಡಿ ಸರ್.
ಹ್ಮ್
ನಾವು ಈಗ ವಾರ ವಾರ ಕಟ್ಟುವಾಗ ಅದು ತಿಂಗಳು ತಿಂಗಳು ಯಾಕೆ ಇವರು ಸ್ಟೇಟ್ಮೆಂಟ್ ಕೊಡ್ತಾರೆ ಒಂದು. ಎರಡನೇದಾಗಿ ಅವ್ರು ಹೇಳ್ತಾರೆ ಇದು ನಮಗೆ ನಿರ್ಣಯ ಪುಸ್ತಕವನ್ನು ಅವರು ಹೇಳುವಾಗ ಹೇಳ್ತಾರೆ ಇದೇ ನಿಮಗೆ ಪಾಸ್ ಪುಸ್ತಕ ಅಂತ ಹೇಳ್ತಾರೆ, ಇದೇ ಬ್ಯಾಂಕಿಂದ ಕೊಡುವುದು ಪುಸ್ತಕ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಯಾವುದೇ ಒಂದು ಬ್ಯಾಂಕ್ ಇದ್ದು ಓಂ ಮಂಜುನಾಥಾಯ ನಮಃ, ಓಂ ವಿಷ್ಣುವೇ ನಮಃ ಅಂತ ಹೇಳಿ ಯಾವುದೇ ಬ್ಯಾಂಕಿನ ಅದರ ಮೇಲೆ ಬರ್ತದ ಸರ್?
ಇಲ್ಲ
ಇಲ್ಲಲ್ಲ. ಇವರದ್ದು ಹೇಳ್ತಾರೆ, ಇವರು ಬ್ಯಾಂಕಿಂದ ಕೊಟ್ಟ ಸ್ಟೇಟ್ಮೆಂಟ್ ಅಂತ ಹೇಳ್ತಾರೆ. ತಿಂಗಳು ತಿಂಗಳು ಸ್ಟೇಟ್ಮೆಂಟ್ ಕೊಡ್ತಾರೆ ಇವರು. ಇವರು ಹೇಳ್ತಾರೆ ಇದೇ ನಮ್ಮ ಸ್ಟೇಟ್ಮೆಂಟ್ ಅಂತೇಳಿ, ಇದೇ ಬ್ಯಾಂಕಿಂದ ಕೊಡುವುದು ಅಂತೇಳಿ. ಅದರ ಮೇಲ್ಗಡೆ ಇದೆ, ನಾನು ಬೇಕಾದ್ರೆ ಕಳ್ಸಿಕೊಡ್ತೇನೆ ನಿಮ್ಗೆ. ಅದರ ಮೇಲೆ ಇದೆ ಓಂ ಮಂಜುನಾಥಾಯ ನಮಃ ಅಂತ ಉಂಟು.
ಓಕೆ, ಅವ್ರು ಕೊಟ್ಟ ಬುಕ್ ಅದು, ಇವ್ರು ಕೊಟ್ಟಿರುವಂತ ಬುಕ್.
ಇದು
ಆದ್ರೆ ಆ ಬುಕ್ ಅಲ್ಲಿ ಇವ್ರು ಕಡಿಮೆ ಎಂಟ್ರಿ ಮಾಡ್ಕೊಂಡಿರ್ತಾರೆ.
ಹೌದು ನೋಡಿ ಸರ್, ಇಲ್ಲಿ ಮತ್ತೊಂದು ಹೇಳ್ತೇನೆ. ಈಗ ಇವರು ತಿಂಗಳು ತಿಂಗಳು ಸ್ಟೇಟ್ಮೆಂಟ್ ಕೊಡ್ತಾರೆ ಒಂದು. ಎರಡನೇದಾಗಿ ನಮ್ಮ ಪುಸ್ತಕ, ನಿರ್ಣಯ ಪುಸ್ತಕ, ಈ ಪುಸ್ತಕಕ್ಕೂ ಮತ್ತು ಆ ಸ್ಟೇಟ್ಮೆಂಟ್ಗೆ ಯಾವುದೇ ಸಂಬಂಧ ಇಲ್ಲ. ಟ್ಯಾಲಿ ಮಾಡುವಾಗ ಅದಕ್ಕೆ ಇದಕ್ಕೆ ಟ್ಯಾಲಿ ಆಗೋದೇ ಇಲ್ಲ.
ಆಗೋದೇ ಇಲ್ಲ ಯಾವತ್ತೂ.
ಕೇಳುವಾಗ ಅದು ಅದಕ್ಕೆ ಎಂಟ್ರಿ ಆಗಿದೆ, ಇದು ಇದಕ್ಕೆ ಎಂಟ್ರಿ ಆಗಿದೆ, ಅದು ನಿಮ್ಮ ಮುಂಚಿನ ಲೋನ್ಗೆ ಎಂಟ್ರಿ ಆಗಿದೆ, ಇದು ಹಿಂದೆ ಈಗಿನ ಲೋನ್ಗೆ ಎಂಟ್ರಿ ಆಗಿದೆ, ಈ ತರ ಮಾತಾಡ್ತಾ ಇದ್ದಾರೆ ಸರ್. ಮತ್ತೆ ಜಾಸ್ತಿ ಮಾತಾಡಿದ್ರೆ ಅವ್ರು ಹೇಳ್ತಾರೆ ಅಂದ್ರೆ, ನಿಮ್ಗೆ ಯಾರು ಇಷ್ಟು ಬೇಗ ಲೋನ್ ಕೊಡ್ತಾರೆ, ನಾವು ನಿಮ್ಗೆ 15 ದಿವಸ ಲೋನ್ ಕೊಡ್ತೇವಲ್ಲ, ಮತ್ತೆ ನೀವು ಯಾಕೆ ಪ್ರಶ್ನೆ ಮಾಡೋದು ಅಂತ ಕೇಳ್ತಾರೆ.
ಅದೊಂದು ವೀಕ್ನೆಸ್ ಇಟ್ಕೊಂಡು ಈ ತರ ಎಲ್ಲ ದಂಧೆ ಮಾಡ್ತಾರೆ.
ಹೌದು
ಹೌದು. ಈಗ ಬಡವರಿಗೆ ದುಡ್ಡು ಬೇಕಾಗತ್ತೆ, ಇಮಿಡಿಯೇಟ್ ಆಗಿ ದುಡ್ಡು ಕೊಟ್ಬಿಡ್ತಾರೆ, ಮುಗೀತು. ಯಾಕೆಂದ್ರೆ ಯಾವ ಬ್ಯಾಂಕ್ ಅವರು ದುಡ್ಡು ಕೊಡಲ್ಲ ಬಡವರಿಗೆ, ಹಾಗಾಗಿ ಅದನ್ನೇ ಇವರು ಎನ್ಕ್ಯಾಶ್ ಮಾಡ್ಕೊಂಡಿದ್ದಾರೆ ಆ ವೀಕ್ನೆಸ್.
ಕೊಡಲ್ಲ.
ಸೊ ಎಷ್ಟು ಬೇಕೋ ಸುಲಿತಾ ಇದ್ದಾರೆ.
ಹೌದು.
ಆಯ್ತು
ನೋಡಿ ಸರ್, ಇವರೀಗ ನೋಡಿ ಒಂದು 4-5 ಬ್ಯಾಂಕಿನವರದ ಇವರು ಟೈಅಪ್ ಮಾಡ್ಕೊಂಡಿದ್ದಾರೆ ಸರ್.
ಓಕೆ, ಏನಂತ
ಈಗ ನೋಡಿ, ಇನ್ನು ಇದು ಇವರು ಏನ್ ಮಾಡಿದ್ದಾರೆ ಅಂದ್ರೆ, ಈ ಟೈಅಪ್ ಮಾಡಿದಂದ್ರೆ ಅವರ ಕಡೆಯಿಂದ ಸಾಧಾರಣ ಎಷ್ಟೋ ಕೋಟಿ ರೂಪಾಯಿ ಅವರು ಇದು ಮಾಡಿದ್ದಾರೆ, ಬೇಡಿಕೆ ಇಟ್ಟಿದ್ದಾರೆ, ವ್ಯವಹಾರ ಮಾಡಿದ್ದಾರೆ. ಅವರು 2%ಗೆ ಅವರ ಕೈಯಿಂದ ಹಣ ತಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ತಂದು ಅರ್ಧ ಹಣ, ಕಾಲುವಾಸಿ ಹಣ ಅಲ್ಲಿಂದ ಮುಕ್ಕಾಲ ಅಂಶ ಹಣವನ್ನು ಧರ್ಮಸ್ಥಳದ ಹುಂಡಿಯ ಹಣವನ್ನೇ ಬಡ್ಡಿ ಕೊಡ್ತಾ ಇದ್ದಾರೆ ಇವರು. ಅದಕ್ಕೋಸ್ಕರ
ಈಗ ಅವರು ಹುಂಡಿ ಹಣ ಏನಿಲ್ಲ, ಇವಾಗ ಇದೇನೆ ಏನು ಇದುವರೆಗೆ ಸುಲಿಗೆ ಮಾಡಿದಾರೆ ದುಡ್ಡು, ಅದನ್ನೇ ರೊಟೇಷನ್ ಮಾಡ್ತಾ ಇದ್ದಾರೆ ಬಿಡಿ.
ಹೌದು,
ಎಷ್ಟು ಬೇಕಾದ್ರೂ ಮಾಡ್ಬೋದು ಈಗ. ಆಯ್ತು ಸರ್, ಈಗ ನನ್ನ ಡೌಟು ಇಷ್ಟೇನೆ, ಜನ ಏನಂತ ಪ್ರಶ್ನೆ ಕೇಳಬೇಕು ಈಗ?
ಸರ್?
ಅವ್ರಿಗೆ ಮೋಸ ಹೋಗಿದ್ದಾರೆ ಅಂತ ಅವ್ರಿಗೆ ಏನಾದ್ರು ಅನುಮಾನ ಬಂತು ಅಂದಾಗ, ಅವ್ರ ದುಡ್ಡು ಇನ್ನೂ ಮುಗಿತಾ ಇಲ್ಲ ಅನ್ನುವಂತ ಸನ್ನಿವೇಶ ಬಂದಾಗ ಅವ್ರು ಏನ್ ಪ್ರಶ್ನೆಗಳನ್ನು ಕೇಳಬೇಕು ಹೇಳಿ
ಸರ್? ಅವರು ಪ್ರಶ್ನೆ ಕೇಳಬೇಕಾದೊಂದು ಸರ್, ಫಸ್ಟ್ ಆಗಿ ಸಂಘದ ನಮ್ಮ ಉಳಿತಾಯದ ಹಣ ಕಟ್ತೇವೆ, ಸೇವಿಂಗ್ ಹಣ, ಈ ಹಣದ ಪಾಸ್ ಪುಸ್ತಕ ಕೊಡಬೇಕು, ಬ್ಯಾಂಕಿನ ಪಾಸ್ ಪುಸ್ತಕ. ಅದು ಯಾವ ಬ್ಯಾಂಕ್ ಅಲ್ಲಿ ಅವರು ಡೆಪಾಸಿಟ್ ಇಟ್ಟಿದ್ದಾರೆ ಅಂತ ಬೇಕು ನಮ್ಗೆ ಒಂದು. ಎರಡನೇದಾಗಿ ನಮ್ಗೆ ಲೋನ್ ಕೊಟ್ಟದ್ದು ಬ್ಯಾಂಕಿಂದ ಕೊಟ್ಟದಂತ ದೊಡ್ಡ ಮನುಷ್ಯ ಹೇಳಿದ್ದಾರೆ ಅಲ್ಲಿ. ನಾವು ನಿಮ್ಗೆ ಕೊಟ್ಟದ್ದು ಬ್ಯಾಂಕಿಂದ, ನಾವಲ್ಲ ಅಂತ ಹೇಳಿದ್ದಾರೆ.
ಓಕೆ.
ಆದರೆ ಅದು ಈಗ ಬ್ಯಾಂಕಿಂದ ಕೊಟ್ಟಿದ್ರೆ ಯಾವ ಬ್ಯಾಂಕಿಂದ ಕೊಟ್ಟಿದ್ದಾರೆ ಆ ಬ್ಯಾಂಕಿನ ಸಂಘದ ಪಾಸ್ ಪುಸ್ತಕ ಮತ್ತು ಸಂಘದ ಸ್ಟೇಟ್ಮೆಂಟ್ ಕೊಡಬೇಕು ನನಗೆ ಬ್ಯಾಂಕಿದ್ದು.
ಓಕೆ.
ಮೂರು. ನಾಲ್ಕನೇದಾಗಿ ಒಂದು PRK ಹಣ ಅಂತ ಕಟ್ ಮಾಡಿದ್ದಾರೆ ಸರ್, PRK ಅಂತ. ಅದರಲ್ಲಿ ಒಬ್ಬ ಇಬ್ಬರದು ಹಣ ಕಟ್ ಮಾಡ್ತಾರೆ, ಒಬ್ಬ ಸಾಲಗಾರ ಮತ್ತೊಬ್ಬ ವಿನಿಯೋಗದಾರ. ಅಂದ್ರೆ ಒಬ್ಬ ಲೋನ್ ತಕೊಂಡವ ಮತ್ತೊಬ್ಬ ನಾಮಿನಿ ಅಂತೇಳಿ ಇಬ್ರದ್ದು ಹಣ ಕಟ್ ಮಾಡಿದ್ದಾರೆ. ಯಾಕಂದ್ರೆ ನಾನು ಇದನ್ನು URSCಗಳಿಗೋಸ್ಕರ ನಾನು ಈ ಮಾತನ್ನು ಹೇಳಿದ್ದೇನೆ, ಸಾಲಗಾರ ಮತ್ತು ವಿನಿಯೋಗದಾರ ಅಂತೇಳಿ. ಇದರ ಈಗ ನೋಡಿ, ಇದರಲ್ಲಿ ಸಾಲಗಾರ ಇಲ್ಲದ್ರೆ ವಿನಿಯೋಗದಾರ ಯಾರಾದ್ರೂ ಡೆತ್ ಆದ್ರೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಅವರ ಸಾಲ ಮನ್ನಾಗಬೇಕು. ಈ PRKದ ಹಣ ಅವ್ರು ಏನ್ ಮಾಡಿದ್ರೆ ಕಟ್ಕೊಳ್ತಾರೆ, ಆದ್ರೆ ಅದಕ್ಕೆ ಯಾವುದೇ ಒಂದು ಸ್ಲಿಪ್ಪು ಕೊಡುದಿಲ್ಲ, ಮತ್ತೆ ಯಾವುದೇ ಕಾರಣಕ್ಕೆ ಅದಕ್ಕೆ ಬಾಂಡ್ ಕೊಡುದಿಲ್ಲ ಅದಕ್ಕೆ.
ಓಕೆ, PRK ಯಾವುದೇ ಸ್ಲಿಪ್ಪು ಇಲ್ಲ, ಡಾಕ್ಯುಮೆಂಟೇ ಇಲ್ಲ.
ಇಲ್ಲ, ಬಾಂಡು ಕೂಡ ಇಲ್ಲ ಅದಕ್ಕೆ. ಮತ್ತೊಂದು ಮೈಕ್ರೋ ಬಜೆಟ್ ಅಂತ ಹಣ ಕಟ್ ಮಾಡ್ತಾರೆ, ಇನ್ಸೂರೆನ್ಸ್ ಮಾಡ್ತಾರೆ ಇವರು ವರ್ಷಕ್ಕೆ 10,000 ಕಟ್ಲಿಕ್ಕೆ, ಅದಕ್ಕೆ 3,000 ರೂಪಾಯಿ ಬಡ್ಡಿ ಹಾಕ್ತಾರೆ ಅವರು
ಇನ್ಶೂರೆನ್ಸ್ಗೆ.
ಇನ್ಸೂರೆನ್ಸ್ಗೆ.
ಓ ಓಕೆ.
ನನ್ನ ಡಾಕ್ಯುಮೆಂಟ್ ನನ್ನ ಹತ್ರ ಉಂಟು ಸರ್, ನಾನು ಕೊಡ್ತೇನೆ ನಿಮಗೆ, ನನ್ನ ಹತ್ರ ಉಂಟು, ಎಲ್ಲ ಡಾಕ್ಯುಮೆಂಟ್ ಉಂಟು.
ಓಕೆ, ಹಾ ಹೇಳಿ.
ಆಯ್ತು. ಇದು ಈಗ ನೋಡಿ, ಇನ್ಸೂರೆನ್ಸ್ ಇವರು ಕಟ್ಟಿಸ್ಕೊಳ್ತಾ ಇದ್ದಾರೆ, ಅದಕ್ಕೆ ವರ್ಷ ವರ್ಷ ರಿನ್ಯೂವಲ್ ಮಾಡುವಾಗ ಅದಕ್ಕೆ ಯಾವುದೇ ಕಾರಣಕ್ಕೆ ಅವರು ಸ್ಲಿಪ್ ಕೊಡುದಿಲ್ಲ. ವರ್ಷ ವರ್ಷ ರಿನ್ಯೂವಲ್ ಮಾಡುವಾಗ ಬರೀ ಹಣ ಕಟ್ಟಿಸ್ಕೊಳ್ತಾರೆ.
ಓಕೆ. ಅದು ಇನ್ಶೂರೆನ್ಸ್ ಯಾವ ಕಂಪ್ನಿದ್ ಮಾಡಿಸ್ತಾ ಇದ್ದಾರೆ?
ಇದು LIC.
LIC ನಿಜವಾದ ಕೆಲಸ ಆಗುತ್ತಾ ಅದ್ರಲ್ಲಿ? ದುಡ್ಡು ಬರುತ್ತಾ? ದುಡ್ಡು ಬರುತ್ತಾ ಅದ್ರಲ್ಲಿ?
ದುಡ್ಡು ಬರ್ತದೆ ಅಂದ್ರೆ ನಾವು ಹೋಗಿ ಆಫೀಸಲ್ಲಿ ಕೇಳುವಾಗ ಹೇಳ್ತಾರೆ ನಮ್ಗೆ ಮತ್ತೆ ಇದಕ್ಕೆ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ.
ಮತ್ತೆ ಹೆಂಗ್ ಮಾಡಿಸ್ತಾರೆ ಮತ್ತೆ ಸಂಬಂಧ ಇಲ್ಲ ಅಂದ್ಮೇಲೆ? ಅಂದ್ರೆ ಇವರೇ ಚೀಟಿನ ಏನಾದ್ರು ಇವರೇ ಪ್ರಿಂಟ್ ಮಾಡ್ಕೊಡ್ತಾ ಇದಾರ ಅಂತ?
ಅಂದ್ರೆ ನನ್ನ ಲೆಕ್ಕ ಏನಂದ್ರೆ ಅವರು 60% ಮತ್ತು 40% ಅಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವರು ಇನ್ಸೂರೆನ್ಸ್ ಬಾಂಡ್ ಮಾಡಿ ಕೊಟ್ರೆ ಅವರಿಗೆ 60% ಇವರು ಕೊಡ್ತಾರೆ.
ಆಯ್ತು, ಆದ್ರೂ ಇನ್ಶೂರೆನ್ಸ್ ಬಾಂಡ್ ಮಾಡಿಸ್ಕೊಟ್ರೆ ಅವ್ರ ನಂಬರ್ ಯಾರು ಕೊಡ್ತಾರಲ್ಲ ಕಂಪ್ನಿಯಿಂದ, ಯಾವ್ದಾದ್ರು ಇನ್ಶೂರೆನ್ಸ್ ಕಂಪ್ನಿಯಿಂದ ಕೊಡ್ತಾರಲ್ಲ?
ಇಲ್ಲ, ಆ ನಂಬರಿಗೆ ಕಾಲ್ ಮಾಡಿದ್ರೆ ಅಲ್ಲಿ ರಿಸೀವ್ ಮಾಡ್ತಾರೆ, ಮತ್ತೆ ಮಾತಾಡಿದ ಸ್ವಿಚ್ ಫೋನ್ ರಿಸೀವ್ ಮಾಡೋದಿಲ್ಲ, ಮತ್ತೆ ಬಂದ.
ಓಕೆ, ಅದು ಫೇಕ್.
ಅದು ಫೇಕ್.
ಓಕೆ, ನೆಕ್ಸ್ಟ್. ಓಕೆ, ಇಷ್ಟಿದೆ. ಸರಿ, ನನಗೆ ನೀವು RBI guidelines ಕಳಿಸಿ, ಹಾಗೆ ನಿಮ್ಮ ಹತ್ರ ಏನು ದಾಖಲೆಗಳು ಅದನ್ನು ಕಳಿಸಿ.
ಓಕೆ, ನನ್ನ ಹತ್ರ ಇದ್ದ ಡಾಕ್ಯುಮೆಂಟ್ ಎಲ್ಲ ಕಳಿಸ್ಕೊಡ್ತೇನೆ ಸರ್. ಮತ್ತೆ ಅವರ ಚೆಕ್ ಪುಸ್ತಕ ಉಂಟು ಸರ್, ಅದನ್ನು ಕೂಡ ಕಳಿಸ್ಕೊಡ್ತೇನೆ ನಿಮಗೆ.
ಚೆಕ್ ಪುಸ್ತಕನ?
ಬ್ಯಾಂಕ್ ಅವ್ರದ್ದು ಚೆಕ್ ಪುಸ್ತಕ ಉಂಟು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಅವರು BC trust ಅಂದ್ರೆ ಒಂದು ಚೆಕ್ ಪುಸ್ತಕ ಉಂಟು ಅವರು, ಅದು ಕೂಡ ಕಳ್ಸಿಕೊಡ್ತೇನೆ ನಿಮಗೆ.
ಏನದು?
ಅದು ಚೆಕ್ ಪುಸ್ತಕ ಅವರದ್ದು. ನಮಗೆ ಲೋನ್ ಬೇಕಾದ್ರೆ ಫಸ್ಟ್ ಲೋನ್ ಸ್ಯಾಂಕ್ಷನ್ ಆಗಬೇಕಾದ್ರೆ ಸಂಘದ ಸದಸ್ಯರ ಹತ್ರ ಎಲ್ಲ ಸರಿಯಾಗಿ, ಆಮೇಲೆ ಸಂಘದ ಸದಸ್ಯರು ಅಲ್ಲಿ ಚೆಕ್ಗೆ ಸೈನ್ ಹಾಕಬೇಕು. ಪ್ರಬಂಧಕ, ಸಂಯೋಜಕ, ಕೋಶಾಧಿಕಾರಿ 3 ಜನ ಸೈನ್ ಹಾಕಿದ್ರೆ ಮಾತ್ರ ಲೋನ್ ಕೊಡ್ತಾರೆ. ಆ ಚೆಕ್ ಅನ್ನು ತಕೊಂಡೋಗಿ ನಾವು ಆಫೀಸ್ಗೆ ತಕೊಂಡೋಗಿ ಕೊಡಬೇಕು. ಆಫೀಸಿಗೆ ಕೊಟ್ಟಾಗ ಆಫೀಸಲ್ಲಿ ಆ ಚೆಕ್ ಅನ್ನು ಅವ್ರು ಒಳಗಡೆ ಇಟ್ಟು ಬೇರೆ ಒಂದು ಚೆಕ್ ಕೊಡ್ತಾರೆ ಅವರು ಅಲ್ಲಿಂದ. ಕೆನರಾ ಬ್ಯಾಂಕ್ ಇದ್ದ ಅಲ್ಲ SBI ಇದ್ದ ಅಲ್ಲ karnataka ಬ್ಯಾಂಕ್ ಯಾವುದೋ ಬ್ಯಾಂಕಲ್ಲಿ ಇದಾಗಿದೆ, ಆ ಬ್ಯಾಂಕಿಂದ ಚೆಕ್ ಕೊಡ್ತಾರೆ.
ಓಕೆ.
ನಾವು ಅಲ್ಲಿ ಇವಾಗ ಕ್ಯಾಶ್ ಮಾಡುವಾಗ ಆ ಕ್ಯಾಶ್ ಅನ್ನು ನಾವು ನೋಡುವಾಗ ಅದು ಯಾವ ಎಲ್ಲಿಂದ ಬಂತಂತ ಹೇಳಿ ನೋಡುವಾಗ ಅದು BC ಇಲ್ಲಿಂದ ಬರ್ತದೆ. ಯಾವ್ದಂದ್ರೆ ಇವರ BC trust ಇಂದ ಬರ್ತದೆ ಹಣ.
BC trust ಅಂದ್ರೆ ಏನದು?
BC trust ಇದು ಇವರದು ಬಿಸ್ನೆಸ್ ಕರೆನ್ಸಿ ಬಾಂಡ್ ಅಂತ ಉಂಟಲ್ಲ.
ಓಕೆ ಓಕೆ ಹಾ ಹಾ ಹಾ
ಅದರಿಂದ ಬರ್ತದೆ ಹಣ. ನಾವು ಇದ್ರಲ್ಲಿ ನಮ್ಮ ಬ್ಯಾಂಕಲ್ಲಿ ಎಂಟ್ರಿ ಆಗ್ತದಲ್ಲ ಲೋನು ಎಲ್ಲಿಂದ ಬಂತಂತ ನೋಡುವಾಗ ಆಗಿರ್ತದೆ ಅದು.
ಹ್ಮ್ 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 ಓಕೆ, ಇಷ್ಟೆಲ್ಲ ಇದೆ.
ಹಾಗೆ ಇಷ್ಟೆಲ್ಲ ಇದೆ.
ಆಯ್ತು ಸರ್. ಖಂಡಿತ ಜನಗಳಿಗೆ ತಿಳಿಸುವ, ದುಡ್ಡು ತಗೊಂಡಿದ್ಮೇಲೆ ದುಡ್ಡು ಕಟ್ಟಬೇಕು, ಬಡ್ಡಿ ಸಮೇತ ಕಟ್ಟಬೇಕು, ಸತ್ಯ, ಅದು ನ್ಯಾಯ.
ಓಕೆ ಸರ್.
ಆದ್ರೆ ಆ ದುಡ್ಡಿಗೆ ಲೆಕ್ಕ ಬೇಕಷ್ಟೇ.
ಹೌದು, ಲೆಕ್ಕ ಬೇಕು. ಮತ್ತೆ ಒಂದು ಸರಿ,
ಏನು ವರ್ಷಕ್ಕೆ 14% ಅಂತಂದ್ಬಿಟ್ಟು ವಾರ ವಾರಕ್ಕೂ 14% ತಗೊಂಡ್ರೆ ಅದು ದೊಡ್ಡ ತಪ್ಪು.
ಹೌದು,
ಮತ್ತಿನ್ನೊಂದು, ನೀವು ಅವರು ನಿಮ್ಮ ಬುಕ್ಗೆ ಏನು ಎಂಟ್ರಿ ಮಾಡಿರ್ತಾರೋ, ಅವರೇ ಬಂದು ಸೈನ್ ಹಾಕ್ಬಿಟ್ಟು ಹೋಗಿರ್ತಾರೋ, ಅವ್ರ ಬುಕ್ಕಲ್ಲೂ ಕೂಡ ಅದೇ ಎಂಟ್ರಿ, ಅದೇ ಸೈನ್, ಅದೇ ಇರಬೇಕು ಅಲ್ವಾ?
ಹಾಂ ಹಾಂ ಇರಬೇಕು.
ಅದನ್ನ ಇವ್ರು ಕೊಡಲ್ಲ, ಅವ್ರು ತೋರಿಸೋದು ಇಲ್ಲ.
ಹೌದು, ಕೊಡಲ್ಲ, ಇಲ್ಲ,
ಎಷ್ಟೋ ಜನಕ್ಕೆ ಬುಕ್ಸ್ಗಳನ್ನ ಇವ್ರಿಗೆ ಕೊಟ್ಟೇ ಇರುವಂತವ್ರು ತಗೊಂಡೋಗಿದಾರಂತೆ, ಅಲ್ಲಿ ಬಂದು ದುಡ್ಡು ಕಟ್ಕೋತಾರಂತೆ.
ಕೊಟ್ಟೆ ಇಲ್ಲ, ಕೊಡಲಿಲ್ಲ. ಹೌದು ಹೌದು
ಆ ದುಡ್ಡು ಕಟ್ಬಿಟ್ಟು ಈ ಕಡೆ ಬಂದ್ಮೇಲಿಂದ ಅಲ್ಲಿ ಅವ್ರು ಏನು ಎಂಟ್ರಿ ಮಾಡ್ಕೊಳ್ತಾರೋ ಇವ್ರಿಗೆ ಗೊತ್ತಾಗಲ್ಲ.
ಹೌದು. ಮತ್ತೊಂದು ಸರ್, ಅವ್ರ ಮನೆಗೆ ಬಂದು ಅವ್ರು ಹೇಳುದಿಷ್ಟೇ ಸರ್, ನೀವು ಕಟ್ಟಲಿಕ್ಕೆ ಆಗದಿದ್ರೆ ಹಣ ತಕೊಂಡದ್ದು ಯಾಕೆ ಒಂದು.
ಹ್ಮ್ ಹ್ಮ್
ಎರಡನೇದಾಗಿ ನಿಮಗೆ ಕಟ್ಟಲಿಕ್ಕೆ ಆಗೋದಿಲ್ಲ, ನೀವು ಆತ್ಮಹತ್ಯೆ ಮಾಡ್ಕೊಳ್ಳಿ, ನೀವು ಈಗಲೇ ಏನಾದರೂ ವಿಷ ಸೇವಿಸಿ ಸಾಯಿರಿ, ನಾವು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ತೇವೆ, ನಮ್ಗೆ 5 ಲಕ್ಷ ಇನ್ಸೂರೆನ್ಸ್ ಸಿಗ್ತದೆ ಅಂದ್ರೆ ನೇರ ನೇರ ಸೇವಾ ಪ್ರತಿನಿಧಿ, ಸೂಪರ್ವೈಸರ್, ಯೋಜನಾಧಿಕಾರಿಯವರು ಹೇಳ್ತಾ ಇದ್ದಾರೆ.
ಓ ಹ್ಮ್ ಓ
ಇದು ಧರ್ಮಸ್ಥಳದ ಅದರ ಸಂಸ್ಥೆಯಲ್ಲಿ ವರ್ಕರ್ಸ್ನವರು, ಸೇವಾ ಪ್ರತಿನಿಧಿ, ಸೂಪರ್ವೈಸರ್, ಯೋಜನಾಧಿಕಾರಿ ಅಂತೇಳಿ
ಆಯ್ತು. ಹ್ಮ್ ಹ್ಮ್ ಆತ್ಮಹತ್ಯೆ ಮಾಡ್ಕೊಂಡ್ರೆ 5 ಲಕ್ಷ ಇನ್ಶೂರೆನ್ಸ್ ಅವರೇ ಕ್ಲೈಮ್ ಮಾಡ್ಕೋತಾರಂತೆ.
ಕ್ಲೈಮ್ ಮಾಡ್ಕೊಳ್ತಾರೆ.
ಹಾಂ, ಓಕೆ. ಅದು ಬದುಕಿದ್ರು ಇನ್ಶೂರೆನ್ಸ್ ಬರಲ್ಲ, ಸತ್ರೂ ಬರಲ್ಲ.
ಬರಲ್ಲ,
ಒಂದ್ಸಲ ಸಾಲ ತಗೊಂಡ್ಮೇಲಿಂದ ಇಡೀ ಫ್ಯಾಮಿಲಿ ಬದುಕೋ ಪರಿಸ್ಥಿತಿಗೆ ಬರೋದಕ್ಕೆ ಆಗಲ್ಲ.
ಇಲ್ಲ ಸರ್.
ಹ್ಮ್
ನಿಜವಾಗಿ ಹೇಳ್ತೇನೆ ಸರ್, ಈಗ ನಮ್ಮ ಈ karnataka ರಾಜ್ಯದಲ್ಲಿ ಇಷ್ಟೆಲ್ಲ ಬಡವರು ಆಗ್ಲಿಕ್ಕೆ ಕಾರಣ, ಮೂಲ ಕಾರಣನೇ ನಮ್ಮ ಧರ್ಮಸ್ಥಳ BC trust.
ಹ್ಮ್ ಹ್ಮ್ Okay. ಅಂದ್ರೆ karnataka ದಲ್ಲಿ ಇಷ್ಟು ದೊಡ್ಡ ಬಡವರು ಆಗ್ತಿರುವಂಥದ್ದು, ಹಾಗೆ ಆತ್ಮಹತ್ಯೆ ಮಾಡ್ಕೊಳ್ತಿರೋದು BC trust ಇಂದಾನೆ ಅಂತ ಹೇಳ್ತೀರಿ, ಅದೇ ಕಾರಣ ಅಂತ ಹೇಳ್ತೀರಾ?
ಇದೆ ಸತ್ಯ ಸತ್ಯ ಸತ್ಯ. ಕೇರಳದಲ್ಲಿ ಕೂಡ ಉಂಟು, ಇಲ್ಲಿಗೆ ಮುಗಿಲಿಲ್ಲ, ಕೇರಳದಲ್ಲಿ ಕೂಡ ಉಂಟು.
ಹ್ಮ್ ಹ್ಮ್
ನೋಡಿ, ಇವರಿಗೆ ನಿಜವಾಗಿ ಇರೋದು ಬೆಳ್ತಂಗಡಿ ಆಸುಪಾಸಿನಲ್ಲಿ ಮಾತ್ರ ಇವರ BC ಇವರ ಗ್ರಾಮ ಅಭಿವೃದ್ಧಿಗೆ ಇದು ಇರುವುದು. ಇವರು ನೋಡಿ ಇಡೀ ರಾಜ್ಯಾದ್ಯಂತ ಇವರು ಪಸರಿಸಿ ಬಿಟ್ಟಿದ್ದಾರೆ ಇವರು.
ಇವ್ರಿಗೆ RBI guidelines ಇಲ್ವಲ್ಲ?
ಇಲ್ಲ ಇಲ್ಲ, RBI ನನ್ನ ಹತ್ರ ಉಂಟು ಡಾಕ್ಯುಮೆಂಟ್ ಸರ್, RBI guidelines ಇಲ್ಲ.
ಕಳಿಸಿ ನನಗೆ,
ನಾನು ಕಳ್ಸಿಕೊಡ್ತೇನೆ ಸರ್.
ಸರಿ, thank you sir. ನಿಮ್ಮ ಹೆಸರು?
ನನ್ನ ಹೆಸರು ರವೀಂದ್ರ ಶೆಟ್ಟಿ ಮುಡಿಪು ಅಂತೇಳಿ.
ಓಕೆ, ಇದೇ ನಂಬರು ನಿಮ್ಮದು?
ಇದೇ ನಂಬರ್ ಸರ್.
ಇನ್ನೊಂದ್ಸಲ ಹೇಳಿ ನಿಮ್ಮ ನಂಬರು.
789.
ಓಕೆ.
789381. 789389 2873.
2873 7893812873.
Okay okay.
ಮಂಗಳೂರಾ?
Mangaluru sir, Mangaluru Mudipu.
Mudipu. Okay okay
okay okay.